ಕೈ ಕೆಸರಾದರೆ ಬಾಯಿ ಮೊಸರು, ಇದು ಹಳೆ ಮಾತು, ಗಾದೆ ಮಾತು. ಆದರೆ ಈ ಗಾದೆಯ ತಿಗಿರೆ ತಿರುಗಿಸಿ ಬದುಕಿನ ಚಕ್ರವನ್ನ ಮುನ್ನಡೆಸಲು ಕಟಿಬದ್ಧರಾಗಿದ್ದಾರೆ ಬೇಲೂರಿನ ಕುಂಬಾರ ಮಹಿಳೆಯರು. ಈ ಕುಂಬಾರ ಮಹಿಳೆಯರು ತಮ್ಮದೇ ಆದಂಥ ಸಹಕಾರ ಸಂಘವನ್ನ ಕಟ್ಕೊಂಡು ಒಟ್ಟಾಗಿ ದುಡಿದು ಇತರ ಭಾಗದ ಮಹಿಳೆಯರಿಗೆ ಮಾದರಿಯಾಗಿದ್ದಾರೆ. ಅವರ ಶ್ರಮ, ದುಡಿಮೆ, ಒಗ್ಗಟ್ಟು ಅವ್ರಿಗೆ ಫಲ ಕೊಟ್ಟಿದೆ.
ಹಳ್ಳಿಯ ಜನ ಮುಗ್ಧರು, ಬದುಕನ್ನು ಬೆಳಗಿಸಬಲ್ಲ ಜೀವಂತಿಕೆ ಉಳ್ಳವರು. ಪ್ರಕೃತಿಯ ಮಡಿಲಲ್ಲಿಯೇ ಉಳಿದು ಬೆಳೆದು ಅದನ್ನು ನಾಶ ಮಾಡದೆ ತಾವು ಬದುಕಿ ಅದನ್ನು ಪೋಷಿಸುವವರು. ಇದು ಪ್ರಕೃತಿಯ ಜನರ ನಡುವಿನ ಒಡನಾಟ, ಬದುಕಿನ ಬಡಿದಾಟ. ಭೂಮಿ ತನ್ನ ಒಡಲಲ್ಲಿ ಏನೆಲ್ಲ ತುಂಬಿಕೊಂಡಿದೆ, ಅದು ಎಣಿಕೆಗೆ ಸಿಗದ ಸಂಪತ್ತು. ಹಾಗೆಯೇ ತನ್ನ ಮೇಲಿರುವವರ ಬದುಕಿನ ಹೊರೆಯೂ ಅದಕ್ಕೆ ತನ್ನ ಬಿಡುಗೈಯ ಕೊಡುಗೆಯೂ ಕಡಿಮೆಯೇನಿಲ್ಲ. ಶಿಲ್ಪಕಲಾ ಬೆಡಗಿನ ಬಾದಾಮಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಗ್ರಾಮ ಬೇವೂರು. ಇಲ್ಲಿ ಪ್ರಧಾನವಾಗಿ ಮಹಿಳೆಯರು ತಿಗರಿ ತಿರುಗಿಸಿ ಮಣ್ಣು ಹಾಕಿ ಮಡಕೆ ತಯಾರಿಸುವುದರಿಂದ ಹಿಡಿದು ಮಣ್ಣಿನ ಅಲಂಕಾರಿಕ ಉಪಯುಕ್ತ ವಸ್ತುಗಳನ್ನು ತಯಾರಿಸಿ ಮಣ್ಣನ್ನು ಹೊನ್ನಾಗಿಸಬಹುದೆಂಬುದನ್ನು ತೋರಿಸಿದ್ದಾರೆ. ನಮ್ಮ ಸುತ್ತಲಿನ ನೈಸರ್ಗಿಕ ಸಂಪತ್ತನ್ನು ಬಳಸಿಕೊಂಡು ಅದಕ್ಕೊಂದು ಆಕಾರ, ರೂಪ, ಉಪಯೋಗವನ್ನು ಕೊಟ್ಟು ತನ್ನ ಅನುಕೂಲಕ್ಕಾಗಿ ಬಳಸಿಕೊಳ್ಳುವ ಮಾನವನ ಜಾಣ್ಮೆಯನ್ನು ಯಾರೂ ಮೆಚ್ಚಬೇಕು. ಗ್ರಾಮೀಣ ಬದುಕಿನ ಬುತ್ತಿ ಬೇಯಿಸುವ ಬಾನಿ ಒಲೆಯಿಂದ ಹಿಡಿದು ಪಟ್ಟಣದ ಭಾರೀ ಬಂಗಲೆಗಳಲ್ಲಿ ಬೆಡಗಿಗೆ ಬಳಸುವ ಬೊಂಬೆ, ಕುಂಡ ಇತ್ಯಾದಿಗಳನ್ನು ಮಣ್ಣಿನಿಂದ ತಯಾರಿಸುವುದು ಕೌಶಲ್ಯದ ಕಲೆಯೇ ಸರಿ. ಇವರು ತಯಾರಿಸುತ್ತಿರುವ ಒಲೆಗಳಿಗೆ ಸರ್ಕಾರದಿಂದಲೇ ಭಾರೀ ಬೇಡಿಕೆ ಇದೆ. ಖಾಸಗಿ ಸಂಸ್ಥೆಯವರು ಇವುಗಳನ್ನು ಖರೀದಿಸಿ ನಂತರ ಹಳ್ಳಿಯ ಜನರ ಅಡುಗೆಗಾಗಿ ಇವನ್ನು ಒದಗಿಸುತ್ತಾರೆ. ಈ ಬಹುಪಯೋಗಿ ಒಲೆಗಳು ಉರವಲನ್ನು ಉಳಿಸುವಂತಹದು, ಶಾಖ ಹೆಚ್ಚು ಬರುವಂತಹದು. ಈ ಒಲೆಗಳನ್ನು ಸರ್ಕಾರದವರೇ ಹಳ್ಳಿಯ ಜನಕ್ಕೆ ಒದಗಿಸುತ್ತಿದ್ದಾರೆ. ಇಂತಹ ಆಧುನಿಕ ಕಾಲಕ್ಕೆ ಹೊಂದುವಂತಹ ಈ ಒಲೆಗಳ ತಯಾರಿ ಈ ಹಳ್ಳಿಯಲ್ಲಿ ಮನೆ ಮನೆಯಲ್ಲಿಯೂ ನಡೆಯುತ್ತಿದೆ.
ಬರೀ ಕೈ ಕೆಲಸದ ಕುಂಬಾರಿಕೆ ಮಾಡುವುದಷ್ಟೇ ಅಲ್ಲ, ತಮ್ಮ ತಮ್ಮೊಳಗೆ ಸಹಕಾರದ ಮಹಾತತ್ವವನ್ನು ಅಳವಡಿಸಿಕೊಂಡು ಜೊತೆ ಜೊತೆಯಾಗಿ ಬೆಳೆಯುತ್ತಿದ್ದಾರೆ ಈ ಗ್ರಾಮೀಣ ಮಹಿಳೆಯರು.
ಶಂಕರವ್ವ ಕುಂಬಾರ, ನಾವು ಬೇಲೂರವ್ರು ರೀ. ನಾವು ಹತ್ತು ಮಂದಿ ಸದಸ್ಯರು ಇದೀವಿ ರೀ ಭೀಮಾಂಬಿಕೆ ಸಂಘ. ನಾವು ಹತ್ತು ಮಂದಿ ಶನಿವಾರಕ್ಕೊಮ್ಮೆ ಕೂಡಿ ನಾವು ರೊಕ್ಕ ತುಂಬ್ತೀವಿ ರೀ.
ನಾವು ಹತ್ತು ಮಂದಿ ಕೂಡಿ ಒಟ್ಟಿಗೆ ದಗದ ಮಾಡ್ತೀವಿ ರೀ.
ಹತ್ತು ಮಂದಿ ಹತ್ತು ಹತ್ತು ರೂಪಾಯ್ದು ಅಂತ ತುಂಬ್ತೀವಿ ರೀ.
ದಗದ ಮಾಡ್ಕ್ಯಾಟ ನಾವು ಇದನ್ನು ಮಾಡ್ತೀವಿ ರೀ. ಮಾಲೆಲ್ಲ ಮಾಡ್ಕ್ಯಾಟ್ ನಾವು ಮನೆ ಮನೆಗೆ ಸುಟ್ಕೊಂಡು ನಮ್ಮ ನಮ್ಗೆ ಬೇಕಾದ ಹಳ್ಳಿ ಮಾರ್ಕೊಂಡು ನಾವು ಗಂಡು ಮಕ್ಳನ್ನ ಮಾರಾಟಕ್ಕೆ ಕಳಿಸ್ತೀವಿ ರೀ. ಅವ್ರು ಹಾಕಿ ಬರ್ತಾರೆ ಅಂಗಡಿ.
ಸಣ್ಣ ಉಳಿತಾಯ, ಪರಸ್ಪರ ಹಣಕಾಸು ಸಹಾಯ, ಮಾರಾಟ ಮುಂತಾದ ತಮ್ಮದೇ ಸಮಸ್ಯೆಗಳಿಗೆ ಈ ಸಹಕಾರದ ತತ್ವದಿಂದ ಉತ್ತರ ಕಂಡುಕೊಂಡಿದ್ದಾರೆ ಈ ಮಹಿಳೆಯರು.